ಪಾಂಡವಪುರ ತಾಲೂಕಿನ ದೊಡ್ಡಬ್ಯಾಡರಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ದೊಡ್ಡಬ್ಯಾಡರಹಳ್ಳಿ ಟಿ ಡಿ ಧರ್ಮ ಹಾಗೂ ಉಪಾಧ್ಯಕ್ಷರಾಗಿ ತಾಳಸಾಸನ ಟಿ ಎ ಕೃಷ್ಣ ಅವರು ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು ಹನ್ನೆರಡು ಮಂದಿ ನಿರ್ದೇಶಕರ ಬಲವನ್ನು ಹೊಂದಿರುವ ಸಂಘದಲ್ಲಿ ಸೋಮವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ದೊಡ್ಡಬ್ಯಾಡರಹಳ್ಳಿ ಟಿ ಡಿ ಧರ್ಮ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ತಾಳಸಾಸನ ಟಿ ಎ ಕೃಷ್ಣ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇವರಿಬ್ಬರ ಅವಿರೋಧ ಆಯ್ಕೆಯನ್ನು ಘೋಷಿಸಲಾಯಿತು. ಈ ವೇಳೆ ಸಿಹಿ ವಿತರಿಸಿ ಸಂಭ್ರಮಿಸಲಾಯಿತು. ನೂತನ ಅಧ್ಯಕ್ಷ ಟಿ ಡಿ ಧರ್ಮ ಮಾತನಾಡಿ, ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಸಂಘದ ಉನ್ನತಿಗೆ ಶ್ರಮಿಸಲಾಗುವುದು. ಜತೆಗೆ ಸಂಘದಲ್ಲಿ ಈ ಹಿಂದೆ ದುರ್ಬಳಕೆಯಾಗಿರುವ ಲಕ್ಷಾಂತರ ಹಣವನ್ನು ವಸೂಲಿ ಮಾಡುವ ಮೂಲಕ ಸೂಪರ್ ಸೀಡ್ ಆಗಿರುವ ಸಂಘವನ್ನು ಸುಸ್ಥಿತಿಗೆ ತರಲು ಪ್ರಾಮಾಣಿಕವಾಗಿ ದುಡಿಯಲಾಗುವುದು ಎಂದರು. ಈ ವೇಳೆ ಉಪಾಧ್ಯಕ್ಷ ಟಿ ಎ ಕೃಷ್ಣ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ T K Kullegowda, Ningaraju, T C Shankaregowda, Suresha, Chikkatayamma, P Suresh, Jayamma, B Ravi, D M Santosh ಹಾಗೂ ಸರ್ಕಾರದ ನಾಮ ನಿರ್ದೇಶನ ನಿರ್ದೇಶಕ ಎಂಡಿಸಿಸಿ ಬ್ಯಾಂಕ್ ವೃತ್ತ ಮೇಲ್ವಿಚಾರಕ ಸುರೇಶ್, ಯಜಮಾನರಾದ ಡಿಎಂ ನಿಂಗೇಗೌಡ, ಪಾರುಪತ್ತೇಗರ್ ನಿಂಗಣ್ಣ, ಅಣ್ಣೇಗೌಡ, ಪಟೇಲ್, ಡಿಎಂ ಆನಂದ್, ಮುಖಂಡರಾದ ಬುಲೆಟ್ ಮಹಾದೇವು, ತಾಳಸಾಸನ ಶಾಂತಿ ಎಂ ಎನ್ ರವಿಕುಮಾರ್, ಚಿಕ್ಕಬ್ಯಾಡರಹಳ್ಳಿ ಬೊಮ್ಮೇಗೌಡ, ಜಗದೀಶ್, ತಮ್ಮೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿ ರಾಜು, ಆಲೆಮನೆ ನಾಗರಾಜು, ಅಂಗಡಿ ಚೆನ್ನೇಗೌಡ, ರೈತ ಸಂಘದ ಪ್ರೇಮ್ ಕುಮಾರ್, ಅಗಟಹಳ್ಳಿ ಕುಮಾರ್, ಬಿಜೆಪಿ ಕೃಷ್ಣ ಇತರರಿದ್ದರು. ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆಯ ಎಚ್ ಎಸ್ ಮುಕ್ತ ಕಾರ್ಯನಿರ್ವಹಿಸಿದರು.
ರವಿ ಬಿ ರವಿ. ಆಯ್ಕೆ ಕೊಡ್ತಾರೆ.
ಶೇಖರ್.
ಆಯ್ಕೆ ಆಯ್ಕೆ ಆಗಿದ್ದಕ್ಕೆ.
ಅಕ್ಕ ಜಯಕ್ಕ.
ಚುನಾವಣಾ ಅಧಿಕಾರಿ ಆದಂಥ ಮುಕ್ತಾರವರು ಭಾಳ ಇದರಿಂದ ಚುನಾವಣೆಯನ್ನು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಮತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಮ್ಮ ಕಿರು ಕಾಣಿಕೆಯನ್ನು ಅವ್ರಿಗೆ ಇದು ಅರ್ಪಿಸ್ತೇವೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಕೂತ್ಕೊಬಿಡಿ ಮೇಡಮ್.
ಕೂತ್ಕೊ ಕೂತ್ಕೊಬಿಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಏನಾಗ ಈಗ ಆ ಕಡೆ
ಹಿಂದೆ
ಈ ಕಡೆ ನೋಡಿ.
ಸರ್, ಇಲ್ಲಿ ಬಂದ್ಬಿಡು.
ಆ ಕಡೆ ಹೋಗೋಣ. ಹಾಂ, ಆ ಕಡೆ ಹೋಗಿ.
ಹಾರ ಹಾಕಿ.
ಈ ಕಡೆ
ಅವ್ರಿಗೂ ಹಾಕ್ಬಿಡಿ.
ಅವ್ರಿಗೆ ಹಾಕ್ಬಿಟ್ಟು ಇಟ್ಕೊಬಿಡಿ ಹಿಂಗೆ.
ಬಂದ್ರಾ? ಸೈನ್ ಹಾಕಿಸ್ಕೊಳ್ಳಿ ಅವ್ರು. ನಮಸ್ತೆ, ಬನ್ನಿ, ಸೈನ್ ಹಾಕ್ಸಿ ಅವ್ರು.
ಈ ಕಡೆ ನೋಡಿ.
ನಮ್ಮ ಆ ಊರಿನ ಗ್ರಾಮದ ನಮ್ಮ ಹನ್ನೊಂದು ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಅಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲ ನಾವು ಚಿರಋಣಿಯಾಗಿರ್ತೀವಿ. ಮತ್ತು ಸಹಕಾರ ಸಂಘದಲ್ಲಿ ಈಗ ಎಷ್ಟು ಬೆಂಬಲ ಕೊಟ್ಟಿದ್ರಿ ನೀವೆಲ್ಲ, ಮುಂದಕ್ಕೂ ಇದೇ ರೀತಿ ಬೆಂಬಲ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಮತ್ತು ಸಹಕಾರ ಸಂಘದಿಂದ ಈ ಸಾಲ ಸೌಲಭ್ಯ ಏನು ಜೀರೋ ಪರ್ಸೆಂಟಲ್ಲಿ ಬರ್ತಾ ಇದೆ, ಅದನ್ನು ರೈತರು ಸದುಪಯೋಗ ಪಡಿಸಬೇಕು. ಮತ್ತು ಸಹಕಾರ ಸಂಘ ಬೆಳಿಬೇಕು ಅಂತ ಅಂದರೆ ನೀವೆಲ್ಲ ಸಹಕಾರ ಸಂಘದಲ್ಲೇ ಸೊಸೈಟಿಲೇ ರೈತರ ಗೊಬ್ಬರವನ್ನು ಖರೀದಿ ಮಾಡಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಈ ಕಡೆ ಬಣ್ಣ, ಈ ಕಡೆ ಬಣ್ಣ.
ಪ್ರವೀಣ್ ಆಯ್ತಾ?
ಒಂದು ನಿಮಿಷ, ಒಂದು ನಿಮಿಷ.
ಇವ್ರದ್ದೇ ಇವ್ರದ್ದು ಯೂಟ್ಯೂಬ್ ಅದು ಇವ್ರದ್ದು ಪ್ರಜಾ ಪ್ರಜಾ ಇದು. ಹಾ, ಅದಕ್ಕೆ ಹಾಕತ್ತ.
ಹನ್ನೊಂದು ಜನ ಡೈರೆಕ್ಟ್ರಲ್ಲಿ ಹನ್ನೊಂದು ಜನ ಡೈರೆಕ್ಟ್ರಲ್ಲಿ ಅಧ್ಯಕ್ಷರು ಡಿ ಟಿ ಧರ್ಮರಾಗವ್ರೆ, ಕೃಷ್ಣವರು ಉಪಾಧ್ಯಕ್ಷರಾಗವ್ರೆ, ಬಾಕಿ ಎಲ್ಲ ಡೈರೆಕ್ಟರ್
ಜೋರಾಗಿ ಮಾತಾಡಿ.
ಇರ್ರಿ ಇರ್ರಿ, ಮಾತಾಡಿ ಇರ್ರಿ, ಮಾತಾಡಿ
ಸುರೇಶ್ ಒಬ್ರು, ನಿಂಗರಾಜ್ ಒಬ್ರು, ರವಿ ಒಬ್ರು, ಸಂತೋಷ್, ಡಿ ಕೆ ಕುಳ್ಳೇಗೌಡರು, ಶಂಕರಣ್ಣವರು, ಸುರೇಶ್ ಅವರು, ಚಿಕ್ಕಯ್ಯಮ್ಮವರು, ಸಣ್ಣಮ್ಮ ಸಣ್ಣಮ್ಮನವರು, ಜಯಮ್ಮನವರು.
ಮಾತಾಡಿ ಮಾತಾಡಿ.
ಸೊಸೈಟಿ ಯಾವ ಥರ ಇದು ಮಾಡ್ಕೊಂಡು?
ಸೊಸೈಟಿ ಅಂತ ಅಂದರೆ ಈಗ ಈಗ ಏನು ಸಹಕಾರ ಕೊಟ್ಟವ್ರೆ, ಮುಂದಿನ ಇದೇ ಥರ ಸಹಕಾರ ಕೊಟ್ಕೊಂಡು ಹೋದರೆ ಚೆನ್ನಾಗಿ ನಡೀತದೆ. ಮತ್ತು ಇಲ್ಲಿ ಏನು ಸಹಕಾರ ಸಂಘದಲ್ಲಿ ಗೊಬ್ಬರ ಆಗ್ಬೋದು, ಮತ್ತೊಂದು ಆಗ್ಬೋದು, ರೈತರು ಇಲ್ಲಿ ಕೊಂಡ್ಕೊಂಡು ಜಾಸ್ತಿ ಇದು ಮಾಡಿದ್ರೆ ಸರ್ಕಾರ ಸಹಕಾರ ಸಂಘ ಬೆಳೀತದೆ. ಮತ್ತು ಸಾಲ ಸೌಲಭ್ಯ ಏನಿದೆ ಇಲ್ಲಿ ಜೀರೋ ಪರ್ಸೆಂಟಲ್ಲಿ ಸಾಲ ಕೊಡ್ತಾ ಇದ್ದಾರೆ, ಅದನ್ನು ರೈತರು ಎಲ್ಲ ಸದುಪಯೋಗ ಪಡಿಸ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಏನು ಗೊಬ್ಬರ ಯಾವ ಗೊಬ್ಬರ ಬೇಕು ಹೇಳಿದ್ರೆ ನಾವು ಅದೇ ಗೊಬ್ಬರನ ಈ ತಂದು ಮಾರ ಮಾರಾಟ ಮಾಡೋಕ್ಕೆ ನಾವು ಅನುಕೂಲ ಆಯ್ತದೆ. ಮತ್ತು ಯಾವುದೇ ರೈತರಿಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸೂಪರ್ ಸೀಡ್ ಆಗೈತಲ್ಲ, ಹೆಂಗ್ ಮಾಡ್ತೀರಿ ಈಗ?
ಈಗ ಪಕ್
ಸೂಪರ್ ಸೀಡ್ ಆಗಿರೋದ ಏನು ಕಾನೂನು ಪ್ರಕ್ರಿಯೆ ಏನದೆ, ಏನೇನಾಗದೆ ಅದೆಲ್ಲನೇ ಒಂದ್ಸತಿ ಎಲ್ಲನೇ ನಾವು ಎನ್ಕ್ವೈರಿ ಮಾಡಿಸಿ ಪರಿಶೀಲಿಸಿ ಮುಂದಿನ ಕ್ರಮ ಏನು ತಗೋಬೇಕು, ನಮ್ಮ ಸೇರ್ದಾರಿಗೆ ಆಗಲಿ ನಮ್ಮ ರೈತರಿಗೆ ಆಗಲಿ ಅನನುಕೂಲ ಆಗದಂತೆ ಒಳ್ಳೆ ರೀತಿಲಿ ಮಾಡ್ಕೊಂಡು ಹೋಯ್ತೀವಿ. ಅದನ್ನು ಕಟ್ಸ್ಲೇಬೇಕು.
ಅಮೌಂಟ್ ಕಟ್ಸ್ತೀರಾ? ಹಳೆ ಇದು ದುರ್ಬಳಕೆ ಆಗಿತ್ತಲ್ಲ.
ಈಗ ಏನು ಏನಾಗದೆ ಅದನ್ನು ಕಟ್ಸ್ಲೇಬೇಕು. ಅದು ಯಾರು ತಿಂದವ್ರೆ, ಏನೋ ಸೆಕ್ರೆಟರಿ ತಿಂದನ, ಸೇಲ್ಸ್ಮನ್ ತಿಂದನ, ಇನ್ಯಾರು ಅದ್ರೊಳಗೆ ಕೈವಾಡ ಇದ್ದದ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದನ್ನು ಆಡಿಟ್ ರಿಪೋರ್ಟ್ದಲ್ಲಿ ಎಲ್ಲ ತಗೊಂಡು ವೆರಿಫೈ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ ಅದನ್ನು. ಅದ್ರ ಬಗ್ಗೆ
ಈಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಡೈರೆಕ್ಟರ್ಗಳೆಲ್ಲ ಪಕ್ಷಾತೀತವಾಗಿ ಆಗೈತಾ ಇಲ್ಲ?
ಪಕ್ಷ ಇದು ಡೈರೆಕ್ಟ್ರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳೆಲ್ಲ ಪಕ್ಷಾತೀತವಾಗಿ ಆಗಿರೋದು. ಇದು ಸೊಸೈಟಿ ಹಿಂದುಳಿದ ದೇಶದಿಂದ ಮುಂದಿನ ಬೆಳವಣಿಗೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ ಗ್ರಾಮದ ಮುಖಂಡರು ಸೇರಿ ಇದನ್ನು ಪಕ್ಷಾತೀತವಾಗಿ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಆಯ್ಕೆ ಮಾಡವ್ರೆ ಗ್ರಾಮಸ್ಥರೆಲ್ಲ ಸೇರಿ.
ಮುಂದಿನ ದಿನಗಳಲ್ಲಿ ಎಲ್ಲಾನು ಸರಿ ಮಾಡಿಸ್ಕೊಂಡು.
ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ಬೇಕಂತ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಾವು ಮುಂದೆ ಏನೇನು ಅವ್ಯವಹಾರಗಳು ನಡೆದವೆ ಅದನ್ನೆಲ್ಲ ತನಿಖೆ ಕ್ರಮವಾಗಿ ಕಾನೂನು ಚೌಕಟ್ಟಿನಲ್ಲಿ ಅದನ್ನು ಸರಿಪಡಿಸ್ಕೊಂಡು ಒಳ್ಳೇದಾಗೋ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ನಮ್ಮ ರೈತ ಬಾಂಧವರಿಗೆ ಮತ್ತು ಸೇರ್ದಾರ್ಗೆಲ್ಕ ಅವ್ರಿಗೆ ಆಭಾರಿ ಆಗಿದ್ದೀವಿ ನಾವು.
ಸೇವಾ ಸಹಕಾರ ಸಂಘದಲ್ಲಿ ಆರು ಊರಿನವರು ಸೇರಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡವ್ರೆ, ಅವ್ರಿಗೆ ಋಣಿಯಾಗಿದೆ.
ಸರಿ.
ಅಧ್ಯಕ್ಷರು ಮಾತಾಡ್ಬೇಕಾದ್ರೆ ಇತ್ತು. ರವಿ ಹಿಂದೆ.
ಹಾ ಹಾ.
ಇರು ಇರು ಗುರು. ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನ್ವಾ? ಏಯ್ ಬಾ, ಏಯ್ ಬಾ, ಕೊಳಲೆ ಕೊಳಲೆ.
ಕಬ್ಬು ಬೆಳೆಗಾರರಿಗೆ ಮಾತ್ರ ಸಾಲ ಕೊಡ್ತಾ ಇರೋದು. ಇದರಲ್ಲೇ ತರಕಾರಿ ಬೆಳೆಗಾರರವ್ರೆ, ಭತ್ತ ಬೆಳೆಗಾರರವ್ರೆ, ರೇಷ್ಮೆ ಬೆಳೆಗಾರರವ್ರೆ, ಇವ್ರು ಯಾರಿಗೂ ಸಾಲ ಕೊಡ್ತಾ ಇಲ್ಲ. ಇವ್ರು ಹೋಗಿ ಕೇಳಿದ್ರೆ ಸಾಲ ಕೊಡಿ ನಮ್ಗೆ ಅಂತ ಹೇಳಿದ್ರೆ ವಿ ಹತ್ರ ದುಡ್ಡು ಕಣ ತಗೊಬನ್ನಿ ಅಂತಾರೆ. ಅವರು ಕಬ್ಬು ಕಬ್ಬಿಗೆ ಕಬ್ಬಿಲ್ದೇ ಕಬ್ಬರಿಯಲ್ಲ.
ಇದಕ್ಕೆ ಕೊಡಿ, ಸೊಸೈಟಿಗೆ ಬಂದು ನಾವು ಸಾಲ ಕೊಡಿ ಅಂತ ಕೇಳಿದ್ರೆ ತರಕಾರಿ ಕೊಡ್ತಾ ಇಲ್ಲ. ಹಿಂಗಾದ್ರೆ ನಾವು ಹೆಂಗ್ ಮಾಡೋದು? ಕಬ್ಬು ಬೆಳೆಗಾರರು ಮಾತ್ರ ಬೆಳೆಗಾರರ? ತರಕಾರಿ ಬೆಳೆಗಾರರು ನಾವೇ, ರೇಷ್ಮೆ ಬೆಳೆಗಾರರು ರೈತರು ಅವರು ಉದ್ಧಾರ ಆಗಬೇಕು. ಜೀರೋ ಪರ್ಸೆಂಟ್ ಸಾಲ ಕೊಡ್ತಾ ಇರೋದ್ರಿಂದ ಅವರು ಸಹ ಉದ್ಧಾರ ಆಗಬೇಕು. ದಯವಿಟ್ಟು ಅದರಿಂದ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಕೈ ಮುಗ್ದು ದಯವಿಟ್ಟು ಎಲ್ಲ ಬೆಳೆಗಾರರಿಗೂ ಸಾಲ ಕೊಡುವ ವ್ಯವಸ್ಥೆ ಅಂತ ಮಾಡಬೇಕು ಅಂತ ಸರ್ಕಾರ ಸಹಕಾರ ಸಚಿವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಅಣ್ಣ.
Double nine one nine
ಆ ಕಡೆಯಿಂದ ಬಯ್ಯ ಫಸ್ಟು ಆ ಕಡೆಯಿಂದ.
G T Dharma.
ಆ ಕಡೆ ಇಟ್ಕೊಳ್ಳಿ.
ಇಲ್ಲಿ ಇಲ್ಲಿ.
ಅದೇ ಕುತ್ಕೊಳ್ಳಿ.